Hey guys, hi, welcome to my YouTube channel. ಇವತ್ತು ನಾವು ನಮ್ಮೂರಿಗೆ ಹೋಗ್ತಾ ಇದ್ದೀವಿ, ಅಂದರೆ ಧಾರವಾಡಕ್ಕೆ ಮತ್ತೆ ಹೋಗ್ತಾ ಇದ್ದೀವಿ. ನಮ್ಮಮ್ಮ ಅಂದರೆ ಎಲ್ಲರೂ ರೆಡಿಯಾಗಿ ಕೂತಿದ್ದಾರೆ, ನಮ್ಮ ತಂಗವ್ವ ಎಲ್ಲ ಕೂತಿದ್ದಾರೆ ಅಲ್ಲಿ. ನನ್ನ ಮಗ ಅವನು ವೇದಾಂತ್ ಅಂತ. ಹಾಗೆ ಕೂತು ಮಾತಾಡ್ತಾ ಇದ್ವಿ. ನಾ ಹಾಗೆ ಕೂತ್ಕೊಂಡು ಪೋಸ್ ಕೊಡ್ತಿದ್ದೀನಿ, ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ನಮ್ಮ ಚೋಟು ಅವನು ಯಾವಾಗ ನೋಡಿದ್ರು ತಮಾಷೆ ಮಾಡ್ತಿರ್ತಾರೆ. ಒಂದು 1 ವೀಕ್ ಇದ್ದೀವಿ ಅಷ್ಟೇ, 1 ವೀಕ್ ಇದ್ದೆ, ಆಮೇಲೆ ಹೋಗ್ತಾ ಇದ್ವಿ ವಾಪಸ್ಸು. ಅವನು ಹಾಯ್ ಮಾಡ್ತಾನೆ, ಹಾಯ್ ಮಾಡ್ತಾನೆ. ನಮ್ಮಮ್ಮ ಹೆಂಗೆ ಹೆಂಗಾರು ಕುಂತಿರ್ತಾನೆ, ವಿಡಿಯೋ ತೆಗಿಯಕ್ಕೆ ಹೋಗ್ಬೇಡ ನೀನೇ ಅಂತಾಳ. ಯಾಗಮ್ಮ ಹಾಗ ಅಂತೀವಿ ಯಾರು ಹೋಗೋದು ದಾರಿ ಎಲ್ಲಿ ಇದು. ಇದರಿಂದ ನಾವೊಮ್ಮೆ ಗದಗಿಂದ ಸೀದಾ Dharwad ಬಸ್ಸೇ ಹತ್ತಿದ್ವಿ. ಗದಗಲ್ಲಿ ಇದೆ ಡೈರೆಕ್ಟ್ Dharwad, ಆ ಬಸ್ ಹತ್ತಿದ್ವಾ, ಹೋಗ್ತಾ ಇದ್ವಿ, ಬಂದ್ವಿ. ನಿಯರೆಸ್ಟ್ ಬೇಗ ಬಂದ್ವಿ. ಆ್ಯಕ್ಚುಲಿ ಡೈರೆಕ್ಟ್ ಬಸ್ ಹತ್ತಿದ್ವ ನಾವು ಅಲ್ಲ, ಬೇಗ ಬಂದ್ಬಿಟ್ವಿ ಧಾರವಾಡಕ್ಕೆ, ಏನೂ ಲೇಟ್ ಆಗಲಿಲ್ಲ. ಇದು ಬಸ್ ಸ್ಟ್ಯಾಂಡ್ ಇದು ಯಾವುದಂದರೆ ಅಣ್ಣಿಗೇರಿ ಬಸ್ ಸ್ಟಾಪ್ ಅದು. ಅಣ್ಣಿಗೇರಿ ಬಸ್ ಸ್ಟಾಪಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿಸಿದ್ದು. ಇದು ಬಂತು ನೋಡಿ ನಮ್ಮದು ಹುಬ್ಳಿ, ನಮ್ಮ ಹುಬ್ಳಿ. Welcome to our Hubli ಬಂತು. ಒಂಥರ ಖುಷಿ ಆಯ್ತು. ಏನೂ ಗೊತ್ತಿಲ್ಲ, ನಮ್ಮ ಊರೇ ನಮಗೆ ಚಂದ. ಅಜ್ಜಿ ಊರಿಗೆ ಹೋಗಲಿ, ಯಾರ ದೇವ್ರಿಗೆ ಹೋದ್ರೂ ನಂಗೆ ಅಷ್ಟು ಇಷ್ಟ ಆಗಲ್ಲ. ನಂದೂರು ನನಗೆ ಮಾತ್ರ ಚಂದ. ಅದು ಹೇಳ್ತಾರೆ ಕೆಲವೊಬ್ರು, ಹೋದ್ಕೂಡ್ಲೆ ಬರಕ್ಕೆ ಮನ್ಸಾಗಲ್ಲ. ಇವನ್ ನನ್ನ ತಮ್ಮನೇ ತಗೊಳ್ಳಿ, ಹೋದ್ಕೂಡ್ಲೆ ಬರಕ್ಕೆ ಮನ್ಸಾಗೋಲ್ಲ ಅಂತ. But not like that. I like my district, I love my Dharwad. Kittur Rani Chennamma circle ಹುಬ್ಳಿಯಲ್ಲಿ. ಇನ್ನೂ ಅದು ಏನು ಅಭಿವೃದ್ಧಿ ಆಗಾಕತ್ತದ. ಸೊ ಇನ್ನೂ ಬಿಲ್ಡಿಂಗ್ಸ್ ಆಗಲಿ, ಸ್ಟ್ಯಾಚ್ಯೂಸ್ ಆಗಲಿ ಮತ್ತು ಮಾಡ್ತಿದ್ದಾರೆ. ಕುಂತಿದ್ದಾರೆ ನೋಡ್ರಿ ಇಲ್ಲಿ ನಮ್ಮಮ್ಮ, ಆಂಟಿ, ಅಕ್ಕ, ಚೋಟು, ನನ್ನ ತಮ್ಮ ಅವನು. ಅವನಿಗೆ ನಾ ಆ್ಯಕ್ಚುಲಿ ಚೋಟು ಅಂತ ಹೇಳೋದು ಜಾಸ್ತಿ. ನಮ್ಮಮ್ಮ ಸುಮ್ಮನೆ ಕೂತ್ಬಿಡ್ತಾರೆ.
ಆಂಟಿ ಅಂತದ್ದು ಡಿಸ್ಕಷನ್ ಮಾಡ್ತಿದ್ಲು. ಬಂತು ನೋಡ್ರಿ ನಮ್ಮ Dharwad. ಇದು ಯಾವ ಸರ್ಕಲ್ ಗೊತ್ತಾ? NTTF ಇದು. NTTF ಹತ್ರ ಬಂದೆ ನಾನು. ಇವಾಗ ನಾನು ಸಂಗಮ್ ಥಿಯೇಟರ್ ಕಡೆ ಇದ್ದೀನಿ. ಸಂಗಮ್ ಥಿಯೇಟ್ರಿಂದ ಬಂದೆ ನಮ್ಮ ಮನೆ ಹತ್ರ. <laughs> ಖುಷಿ ಆಯಿತು. Finally I reached. Hairs full loose ಬಿಟ್ಕೊಂಡು ಬಂದಿದ್ನ, ಇವಾಗ ನಾಟ್ ಹಾಕಿದ್ದೀನಿ. ಬಂದೆ ಮನೆಗೆ. ಅಪ್ಪ ಇದ್ದಾರೆ ನೋಡಲ್ಲಿ.